ಅಂತೂ ಇಂತೂ ಭಾವನಾ ಹೃದಯದಲ್ಲೂ ಪ್ರೀತಿ ಮೂಡೇ ಬಿಡ್ತು. ಸಿದ್ದುಗೆ ಒಲಿದ ಭಾವನಾ, ಲಕ್ಷ್ಮಿಯ ನಿವಾಸ. ಹೌದು, ಭಾವನಾ ಸಿದ್ದು ಬಗ್ಗೆ ತುಂಬ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿನಲ್ಲಿದ್ದಾಳೆ. ಅದರಿಂದ ಅವಳು ಎಲ್ಲ ದುಃಖಗಳನ್ನ, ಎಲ್ಲ ಟೆನ್ಷನ್ಗಳನ್ನ ದೂರಕ್ಕಿಟ್ಟು ಪಕ್ಕಕ್ಕೆ ಸರಿಸಿ ಈಗ ಸಿದ್ದು ಹತ್ರ ಬಂದು ಕೇಳ್ತಿದ್ದಾಳೆ, ಸಿದ್ದು ಅವರೇ, ನಿಮ್ಮಿಬ್ಬರು ಫ್ರೆಂಡ್ಸ್ಗಳಿದ್ರಲ್ಲ, ಅವರೆಲ್ಲೋದ್ರು, ಕಾಣಿಸ್ತಾನೆ ಇಲ್ಲ, ತುಂಬ ದಿನ ಆಯಿತು ಅಂತೆಲ್ಲ ಕೇಳ್ತಿರ್ತಾಳೆ. ಆಗ ಸಿದ್ದು, ಮೇಡಮ್ ಅವರೇ, ನಮ್ಮ ಅಪ್ಪಯ್ಯ ಏನೋ ಕೆಲಸ ವಹಿಸಿರ್ತಾರೆ, ಅದರಲ್ಲೇನೋ ಬ್ಯುಸಿಯಾಗಿರ್ತಾರೆ ಬಿಡಿ, ಆಮೇಲೆ ಫ್ರೀ ಆದಾಗ ಅವರೇ ಬರ್ತಾರೆ ಅಂದ್ಬಿಟ್ಟು ಅವನೇನು ಜಾಸ್ತಿ ತಲೆ ಕೆಡಿಸ್ಕೊಳ್ದಿರ ನಂಗೆ ಒಸಿ ಕೆಲಸ ಐತೆ ಅಂದ್ಬಿಟ್ಟು ಹೊರಟ್ಬಿಡ್ತಾನೆ. ಆಮೇಲೆ ಭಾವನಾ ಏನು ಮಾಡೋದು, ಫ್ರೆಂಡ್ಸ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ ಯೋಚನೆ ಮಾಡಿ ಹುಡುಕಾಡ್ತಿರುವಾಗ ಅಲ್ಲಿ ಸಿದ್ದುದು ಫೋನ್ ಸಿಗುತ್ತೆ. ಸಿದ್ದು ಫೋನ್ ತೊಗೊಂಡು ಅವ್ರ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿಬಿಟ್ಟು, ನೀವು ಊರಲ್ಲೇ ಇದ್ದೀರಾ ಅಥವಾ ಎಲ್ಲಾರು ಹೋಗಿದ್ದೀರಾ ಅಂತ ಕೇಳ್ತಾಳೆ. ಆಗ ಅವ್ರ ಫ್ರೆಂಡ್ಸೆಲ್ಲ, ಅದಕ್ಕೆ ನಾವು ಇಲ್ಲೇ ಇದ್ದೀವಿ ಹೇಳಿ, ಅದಕ್ಕೆ ಒಂದು ಸ್ವಲ್ಪ ಮನೆಗೆ ಬರೋಕ್ಕಾಗುತ್ತಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಅದಕ್ಕೆ ಮಾತನ್ನ ಕೇಳಿಸ್ಕೊಂಡು ಸಿದ್ದು ಅಣ್ಣನ ಚೇಲಾಗಳು ಇಬ್ರೂ ಓಡೋಡಿ ಭಾವನಾ ಹತ್ರ ಬರ್ತಾರೆ. ಸಿದ್ದು ಮನೆಗೆ ಬರ್ತಾರೆ. ಅಲ್ಲಿ ಹೇಳಿ ಅದಕ್ಕೆ ಏನು ವಿಷಯ ಅಂದಾಗ, ನನಗೆ ಸಿದ್ದು ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಬೇಕಿತ್ತು, ಹೇಳ್ತೀರಾ ಅಂತ ಮತ್ತೆ ರಿಕ್ವೆಸ್ಟ್ ಮಾಡ್ಕೋತಾಳೆ. ಓ, ಅದಕ್ಕೇನಂತೆ, ಅದಕ್ಕೆ ಸಿ ನಮ್ಮ ಸಿದ್ದು ಅಣ್ಣ ತುಂಬ ಒಳ್ಳೆ ಮನುಷ್ಯ, ಸಹಾಯಕ್ಕೆ ಅಂತ ಯಾರು ಬಂದ್ರೂ ಎಲ್ಲ ತನಗೆ ಸ್ವಂತ ದುಃಖ ಆಗಿದೆ ಅನ್ನೋ ಥರ ಯೋಚನೆ ಮಾಡಿಕೊಂಡು ಎಲ್ಲ ಸಹಾಯನೂ ಮಾಡಿಬಿಡ್ತಾನೆ. ಎಲ್ಲ ದುಃಖನೂ ತನ್ನ ಸ್ವಂತ ದುಃಖ ಅಂತ ನೋಡಿಕೊಂಡು ಎಲ್ರಿಗೂ ತುಂಬ ಸಹಾಯ ಮಾಡ್ತಾನೆ. ನೀವೊಬ್ಬರು ಜೊತೆಗಿದ್ದರೆ ಸಾಕು, ಅದಕ್ಕೆ ನಮ್ಮಣ್ಣ ಎಷ್ಟು ಖುಷಿಯಾಗಿ ಎಲ್ಲಿ ಎಷ್ಟೇ ಕಷ್ಟ ಬಂದರೂ ನೀರು ಕುಡ್ದಂಗೆ ನಿಭಾಯಿಸ್ತಾನೆ. ನೀವು ಜೊತೆಗಿಲ್ಲ ಅಂದರೆ ಅವನೇ ಕಳ್ದೋಗ್ತಾನೆ. ಅದಕ್ಕೆ ಅದಕ್ಕೆ ಯಾವತ್ತೂ ಅವನಿಂದ ದೂರ ಹೋಗಬೇಡಿ, ಅದಕ್ಕೆ ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ, ನೀವಿದ್ರೇ ನಮ್ಮಣ್ಣ ಚೆನ್ನಾಗಿರೋದಕ್ಕೆ ಸಾಧ್ಯ ಅಂತೆಲ್ಲ ಹೇಳ್ತಾರೆ. ಇದಿಷ್ಟು ಮಾತಿಗೆ ಭಾವನಾ ಫಿದಾಗೋಗಿರ್ತಾಳೆ. ಸರಿ, thanks ನಿಮ್ಮ ಇಷ್ಟು ದೂರ ಬಂದು ನನಗೆ ನಾನು ಕೇಳಿದ್ದನ್ನ ಹೇಳಿದ್ದಕ್ಕೆ ಅಂತ ಭಾವನಾ thanks ಹೇಳ್ಬಿಟ್ಟು ಮುಗಿದು ಅವರಿಬ್ಬರೂ ಕಳಿಸ್ಕೊಡ್ತಾರೆ. ಇದಿಷ್ಟು ವಾಹಿನಿ ರಿಲೀಸ್ ಮಾಡಿ ನಾಳಿನ ಪ್ರೋಮೋ. ಮತ್ತೆ ಹೊಸ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.